ಎಲ್ಲರಿಗೂ ನಮಸ್ಕಾರ. ನಾನು ಅಸ್ಲಂ ಶೇಖ್. ಆತ್ಮೀಯರೇ, ಇತ್ತೀಚೆಗೆ ನಾವು ಗೂಗಲ್ ಮೀಟ್ ಮೂಲಕ ಸ್ವಾತಂತ್ರ್ಯೋತ್ಸವ ಕವಿಗೋಷ್ಠಿ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜನೆ ಮಾಡಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಅದರಲ್ಲಿ ನಾವುಗಳು ಹದಿನೈದು ಸಾಧಕರನ್ನು ಗುರುತಿಸಿ ಅವರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಪ್ರಶಸ್ತಿಗಳನ್ನು ಕೊಟ್ಟು ಗೌರವವನ್ನು ನೀಡಿದ್ವಿ. ಅದರಲ್ಲಿ ಬಹಳ ಪ್ರಮುಖರಾದಂಥ ಒಬ್ಬ ಸಾಧಕರನ್ನು ಗುರುತಿಸಿ ಅವರಿಗೆ ಒಂದು ಕರುನಾಡು ಸಾಧಕ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಸಮರ್ಪಣೆ ಮಾಡಿದ್ವಿ. ನಮ್ಮ ಗುರುಗಳು, ಮಾಜಿ ಕೃಷಿ ಅಧಿಕಾರಿಗಳು ಶ್ರೀ ಬಸವರಾಜ್ ಬಿರಾದಾರ್ ಅವರು. ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಅವರು ಕಳೆದ ಒಂದು ಐದಾರು ವರ್ಷಗಳಿಂದ ನಂದಿ ಕೂಗು ಅಭಿಯಾನವನ್ನು, ಮಣ್ಣು ಉಳಿಸಿ ಅಭಿಯಾನವನ್ನು, ಜೋಡೆತ್ತಿನ ಕೃಷಿಕರಿಗೆ ಒಂದಿಷ್ಟು ಸರ್ಕಾರದಿಂದ ಸವಲತ್ತುಗಳನ್ನು ಕೊಡಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ಶ್ರೀ ಬಸವರಾಜ್ ಬಿರಾದಾರ್ ಅವರ ನೇತೃತ್ವದಲ್ಲಿ ವಿಜಯಪುರದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೀತಾ ಇದೆ. ಆ ಪಾದಯಾತ್ರೆ ಯಾವ ವಿಷಯವಾಗಿ ಅಂತಂದರೆ, ನಂದಿ ಕೂಗು, ನಂದಿ ಕೃಷಿ ಪದ್ಧತಿ, ಜೋಡೆತ್ತಿನ ಕೃಷಿ ಪದ್ಧತಿಯನ್ನು ಇನ್ನೊಂದಿಷ್ಟು ಪುನರುಜ್ಜೀವನಗೊಳಿಸಲು. ಯಾಕೆಂತಂದರೆ ಕ್ರಮೇಣ ನಮ್ಮಲ್ಲಿ ಜೋಡೆತ್ತಿನ ಕೃಷಿ ಪದ್ಧತಿ ಮಾಯವಾಗ್ತಾ ಇದೆ. ಹಳ್ಳಿಗಳಲ್ಲಿ ಎಲ್ಲೆಲ್ಲೋ ಒಂದೊಂದು ಕಡೆ ನೋಡ್ತಾ ಇದ್ದೀವಿ. ಎಲ್ಲ ರೈತರಲ್ಲಿ ಈಗ ಸಾಕಷ್ಟು ಟ್ರ್ಯಾಕ್ಟರ್ ಪದ್ಧತಿ ಇದೆ, ಆಮೇಲೆ ಮಷಿನರಿ ಪದ್ಧತಿ ಇವತ್ತು ಅಳವಡಿಕೆಯಾಗಿದೆ ಕೃಷಿ ಕೃಷಿಯಲ್ಲಿ. ಹೀಗಾಗಿ ಜೋಡೆತ್ತಿನ ಕೃಷಿ ಪದ್ಧತಿ ಮಾಯವಾಗ್ತಾ ಇದೆ. ಜೋಡೆತ್ತಿನ ಕೃಷಿ ಪದ್ಧತಿ ಮಾಯವಾಗ್ತಾ ಇರೋದ್ರಿಂದ, ಈ ರಾಸಾಯನಿಕಗಳಿಂದ ನಾವು ಉತ್ಪನ್ನಗಳನ್ನು ಪಡೆಯುತ್ತಿರುವುದರಿಂದ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವೂ ಅಷ್ಟೇ ಬೀರ್ತಾ ಇದೆ. ಒಂದು ವೇಳೆ ನಾವು ಜೋಡೆತ್ತಿನ ಕೃಷಿಗೆ, ಸಾವಯವ ಕೃಷಿ ಪದ್ಧತಿಗೆ ಉತ್ತೇಜನವನ್ನು ನೀಡಿದರೆ, ಸರ್ಕಾರ ಇದಕ್ಕೇನಾದರೂ ಒಂದಿಷ್ಟು ಬೆಂಬಲವಾಗಿ ನಿಂತರೆ ನಮ್ಮ ಒಂದು ಕೃಷಿ ಪದ್ಧತಿ ಬದಲಾವಣೆಯಾಗುತ್ತೆ. ಆ ಬದಲಾವಣೆಯ ದೃಷ್ಟಿಯಿಂದ, ಆ ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ತರುವಂಥ ದೃಷ್ಟಿಯಿಂದ ಇವತ್ತು ಬಸವರಾಜ ಬಿರಾದಾರ್ ಗುರುಗಳು ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ, ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ. ಪಾದಯಾತ್ರೆ ಶುರುವಾಗುತ್ತೆ. ಆ ಒಂದು ಪಾದಯಾತ್ರೆಯಲ್ಲಿ ಕರ್ನಾಟಕದ, ಅಂದರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಸಾಕಷ್ಟು ರೈತರು ಆ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು. ಶ್ರೀ ಬಸವರಾಜ್ ಬಿರಾದಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವಂಥ ಪಾದಯಾತ್ರೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ಭಾಗಿಯಾಗಿ ನಂದಿ ಕೃಷಿ ಅಭಿಯಾನ ಅಥವಾ ಜೋಡೆತ್ತಿನ ಕೃಷಿ ಅಭಿಯಾನದಲ್ಲಿ ತಾವೆಲ್ಲ ಪಾಲ್ಗೊಳ್ಳಬೇಕು. ಆಮೇಲೆ ಒಂದು ವಿಶೇಷವಾದಂಥ ಮನವಿಯನ್ನು ಬಸವರಾಜ್ ಬಿರಾದಾರ್ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡೋರಿದ್ದಾರೆ. ಅದು ಏನಂತ ಅಂತಂದರೆ, ಜೋಡೆತ್ತಿನಿಂದ ಕೃಷಿ ಮಾಡ್ತಾ ಇರುವಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಮಾಸಿಕ ಹನ್ನೊಂದು ಸಾವಿರ ಸಹಾಯಧನ ಕೊಡಬೇಕು. ಯಾಕೆ ಕೊಡಬೇಕು ಅಂತಂದರೆ, ತೀವ್ರವಾಗಿ ಬರಗಾಲ ಬರುತ್ತೆ, ಆಮೇಲೆ ಒಮ್ಮೊಮ್ಮೆ ತೀವ್ರವಾಗಿ ಪ್ರವಾಹ ಬರುತ್ತೆ. ಆ ಒಂದು ವೇಳೆಯಲ್ಲಿ ಎತ್ತುಗಳನ್ನು ಸಾಕಲು ಭಾಳಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಹೀಗಾಗಿ ಬಸವರಾಜ್ ಬಿರಾದಾರ್ ಅವರು ಜೋಡೆತ್ತಿನ ಕೃಷಿಕರಿಗೆ ಸಹಾಯಧನವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಹನ್ನೊಂದು ಸಾವಿರ ಮಾಸಿಕ ಸಹಾಯಧನವನ್ನು ಜೋಡೆತ್ತಿನ ಕೃಷಿ ಪದ್ಧತಿ ಮಾಡುವಂತಹ ರೈತರಿಗೆ, ಕೃಷಿ ಪದ್ಧತಿಯಲ್ಲಿ ತೊಡಗಿರುವಂಥ ರೈತರಿಗೆ ಕೊಡಬೇಕು. ಆಮೇಲೆ ಅದು ಮುಂದೆ ಜೋಡೆತ್ತುಗಳಿಂದ ಜೋಡೆತ್ತುಗಳನ್ನು ಖರೀದಿಸಿ ಕೃಷಿ ಮಾಡುವವರಿಗೂ ಕೂಡ ಇದು ಒಂದು ಒಂದು ಉತ್ತೇಜನ ನೀಡುತ್ತೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ಬಸವರಾಜ್ ಬಿರಾದಾರ್ ಅವರು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ನಂದಿ ಕೂಗು ಅಭಿಯಾನದಲ್ಲಿ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಬೇಕು. ಇದು ಸರ್ಕಾರಕ್ಕೆ ಮುಟ್ಟಬೇಕು. ಸರ್ಕಾರ ಈ ಒಂದು ನಂದಿ ಕೃಷಿ ಪದ್ಧತಿ ಅಂದರೆ ಜೋಡೆತ್ತಿನ ಕೃಷಿ ಪದ್ಧತಿಗೆ ಒತ್ತನ್ನು ನೀಡಿ ಎಲ್ಲ ಕೃಷಿಕರಿಗೂ, ಅಂದರೆ ಜೋಡೆತ್ತಿನ ಮೂಲಕ ಕೃಷಿ ಮಾಡುವಂಥ ಎಲ್ಲರಿಗೂ ಕೂಡ ಮಾಸಿಕ ಹನ್ನೊಂದು ಸಾವಿರಗಳ ಸಹಾಯಧನವನ್ನು ಕೊಡಬೇಕು. ಆಮೇಲೆ ಇದರಿಂದ ಆಗುವಂತಹ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಏನಪ್ಪ ಅಂತಂದರೆ ನಮ್ಮ ಒಂದು ಆರೋಗ್ಯ, ನಿಜವಾಗ್ಲೂ ನಮ್ಮ ಆರೋಗ್ಯ ಇಲ್ಲಿ ವೃದ್ಧಿ ಆಗುತ್ತೆ. ರಾಸಾಯನಿಕಗಳಿಂದ ಬೆಳೆಯಲ್ಪಟ್ಟಂಥ ಉತ್ಪನ್ನಗಳನ್ನು ನಾವು ಸ್ವೀಕಾರ ಮಾಡೋದ್ರಿಂದ ನಮ್ಮ ಆರೋಗ್ಯ ಹದಗೆಡ್ತಾ ಇದೆ ಅನ್ನುವಂಥದ್ದು ಒಂದು ವೈಜ್ಞಾನಿಕ ಹಿನ್ನೆಲೆ. ಆಮೇಲೆ ಈ ಜೋಡೆತ್ತಿನ ಕೃಷಿ ಪದ್ಧತಿ ಮೂಲಕ ನಾವು ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿ ಅದರಿಂದ ಉತ್ಪನ್ನವಾಗುವಂಥ ಆಹಾರ ಪದಾರ್ಥವನ್ನು ನಾವು ತಿಂದರೆ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ ಮತ್ತು ಅದು ಆರೋಗ್ಯದಾಯಕವಾದಂಥ ಆಹಾರವೂ ಕೂಡ ಆಗುತ್ತೆ ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ ಮಾಜಿ ಕೃಷಿ ಅಧಿಕಾರಿಗಳು. ಆಮೇಲೆ ಸರ್ಕಾರದ ಕೆಲವೊಂದಿಷ್ಟು ದ್ವಂದ್ವ ನಿಲುವುಗಳಿಂದ ಬೇಸತ್ತು ಇವತ್ತು ತಮ್ಮ ಕೃಷಿ ಇಲಾಖೆಗೆ ರಾಜೀನಾಮೆಯನ್ನು ನೀಡಿರುವಂಥ ಶ್ರೀ ಬಸವರಾಜ್ ಬಿರಾದಾರ್ ಅವರು ಇವತ್ತು ಸಮಾಜಮುಖಿಯಾಗಿರುವಂಥ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಅವರಿಗೆ ಇವತ್ತು ನಾವೆಲ್ಲ ಬೆಂಬಲವಾಗಿ ನಿಲ್ಲಬೇಕು. ಅವರನ್ನು ಬೆಂಬಲಿಸಿದರೆ ನಮ್ಮ ಆರೋಗ್ಯದಲ್ಲಿ, ನಮ್ಮ ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ಕಾಣಕ್ಕೆ ಸಾಧ್ಯ. ಒಂದೊಳ್ಳೆ ಬೆಳವಣಿಗೆಯನ್ನು ಸಮಾಜಕ್ಕೆ ಪರಿಚಯಿಸಿರುವಂಥ ಶ್ರೀ ಬಸವರಾಜ್ ಬಿರಾದಾರ್ ಅವರಿಗೆ, ಆಮೇಲೆ ಭವಿಷ್ಯದಲ್ಲಿ ಒಂದೊಳ್ಳೆ ಕೃಷಿ ಪದ್ಧತಿಯನ್ನು, ಒಂದೊಳ್ಳೆಯ ಆರೋಗ್ಯಪೂರ್ಣ ವಾತಾವರಣವನ್ನು ಸಮಾಜಕ್ಕೆ ಕೊಡುವಂಥ ದೃಷ್ಟಿಯಿಂದ ಈ ಒಂದು ಅಭಿಯಾನ ನಂದಿ ಕೂಗು ಅಭಿಯಾನ ಅನ್ನುವಂಥದ್ದು ನಾವಿಲ್ಲಿ ಸ್ಪಷ್ಟಪಡಿಸಬಹುದಾಗಿದೆ. ಹೀಗಾಗಿ ಬರುವಂಥ ಪಾದಯಾತ್ರೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಉತ್ತರ ಕರ್ನಾಟಕದ ಎಲ್ಲ ರೈತರು ಇವತ್ತು ಈ ನಂದಿ ಕೂಗು ಅಭಿಯಾನದಲ್ಲಿ ಭಾಗವಹಿಸಬೇಕು. ಆಮೇಲೆ ಮಾಸಿಕ ಹನ್ನೊಂದು ಸಾವಿರ ರೂಪಾಯಿಗಳನ್ನು ಜೋಡೆತ್ತಿನ ಕೃಷಿಕರಿಗೆ ಸರ್ಕಾರ ನೀಡಬೇಕು ಅನ್ನುವಂಥ ಒತ್ತಾಸೆಯೊಂದಿಗೆ ಈ ಒಂದು ಅಭಿಯಾನದ ಪರಿಕಲ್ಪನೆಯಾಗಿದೆ. ಆಮೇಲೆ ಸರ್ಕಾರವು ಕೂಡ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವರಿಗೆ ಈ ಮೂಲಕ ಮನವಿ ಮಾಡುವುದೇನಪ್ಪ ಅಂತಂದರೆ, ಇವತ್ತು ನಂದಿ ಕೃಷಿಗೆ ಅಥವಾ ಜೋಡೆತ್ತಿನ ಕೃಷಿ ಪದ್ಧತಿಗೆ ತಾವು ಕೂಡ ಒಂದಿಷ್ಟು ಪ್ರೋತ್ಸಾಹವನ್ನು ನೀಡಬೇಕು. ಇದರಿಂದ ನಮ್ಮ ಒಂದು ಕರ್ನಾಟಕದ ಕೃಷಿ ಪದ್ಧತಿಯಲ್ಲಿ ಬದಲಾವಣೆ ಕಾಣಲು ಸಾಧ್ಯ ಅನ್ನುವಂಥ ಮಾತನ್ನು ಇಲ್ಲಿ ಸರ್ಕಾರಕ್ಕೂ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಈ ಎಲ್ಲ ಸಂದೇಶವನ್ನು ಎಲ್ಲರಿಗೂ ಕಳಿಸಿ, ಆಮೇಲೆ ಬರುವಂಥ ಪಾದಯಾತ್ರೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತಾ ನನ್ನೆರಡು ಮಾತುಗಳನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ನಾನು ಅಸ್ಲಂ ಶೇಖ್ ನರ್ಸಲ್ಗಿ, ಜಿಲ್ಲಾಧ್ಯಕ್ಷ, ಕರುನಾಡು ಸಾಹಿತ್ಯ ಪರಿಷತ್ತು, ವಿಜಯಪುರ. ನಮಸ್ಕಾರ.